ಇದು ಬಳ್ಳಾರಿ ದುರ್ಗಮ್ಮನ ದೇವಸ್ಥಾನ ಅಭಿಮಾನಿ ದೇವ್ರುಗಳೇ. ನೋಡ್ರಿ ಅಭಿಮಾನಿ ದೇವ್ರುಗಳೇ, ಇದು ಅಮ್ಮನವರು ಬಳ್ಳಾರಿ ದುರ್ಗಮ್ಮ ಅಂತೇಳಿ ಅಮ್ಮ. ಇಲ್ಲೇ ಹೋಗ್ಬೇಕಾದ್ರೆ ಭಾಳ ಚೆನ್ನಾಗಿದೆ ದೇವಸ್ಥಾನ, ಒಂದ್ಸರಿ ಭೇಟಿ ಕೊಡಿ. ಈ ಕಡೆ ಭಾಗದಾಗ ಯಾರನ್ನ ಬಂದರೆ ಒಂದ್ಸರಿ ಭೇಟಿ ಕೊಡಿ. ಒಳಗೆ ಚೆನ್ನಾಗಿದೆ ಪಾರ್ಕ್ ಟೈಪ್ನಾಗೆ. ಈ ಕಾಂಪೌಂಡ್ ಆಚೆ ಕಡೆ ಸ್ವಲ್ಪ ನೀರಿಂದೆಲ್ಲ ಫೆಸಿಲಿಟಿ ಚೆನ್ನಾಗೈತೆ. ಬನ್ನಿ ಅಭಿಮಾನಿ ದೇವ್ರುಗಳೇ, ಸ್ವಲ್ಪ ವಿಶ್ರಾಂತಿ ಮಾಡೋಣ ಈಗ. ನಮ್ಮ ಕಂದ ಮರಿ ಅಲ್ಲೈತೆ ನೋಡ್ರಿ, ಅವನು ಅಲ್ಲೇ ಇದ್ದಾನೆ. ಇದು ನಾಗಪ್ಪ ಸ್ವಾಮಿ ಕಟ್ಟೆ. ಇಲ್ಲಿ ಸ್ವಲ್ಪ ಆರಾಮ್ ಕುಂತ್ಕೊಂಡ್ಬಿಟ್ಟು ವಿಶ್ರಾಂತಿ ಮಾಡಬೇಕು. ಇದು ದೇವಸ್ಥಾನ ಬಂದು ರೋಡ್ ಪಕ್ಕದಲ್ಲೇ ಇದೆ ಅಭಿಮಾನಿ ದೇವ್ರುಗಳೇ. ನೋಡ್ರಿ, ಗಾಡಿಗಳೆಲ್ಲ ಓಡಾಡ್ತಿದ್ದಾವೆ. ಭಾಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ನಿಮ್ಗೇನಾದ್ರು ಅಕಸ್ಮಾತ್ ಭಾಳ ಸುಸ್ತು ಆಗಿತ್ತಂತಂದರೆ ಒಂದು ಐದು ಹತ್ತು ನಿಮಿಷ ಇಲ್ಲಿ ವಿಶ್ರಾಂತಿ ಮಾಡಿ. ಹಾಗೆ ಇಲ್ಲಿ ದೇವಸ್ಥಾನದ ಒಂದು ಕಾಂಪೌಂಡ್ ಹಿಂದ್ಗಡೆನೆ ನಿಮಗೆ ಮುಖ ಗಿಖ ತೊಳ್ಕೊಳ್ಲಿಕ್ಕೆ ನೀರಿನ ವ್ಯವಸ್ಥೆನೇ ಎಲ್ಲ ಇದೆ. ಅಲ್ಲಿ ತೊಳ್ಕೊಂಬಿಟ್ಟು ಅಮ್ಮನ ದರ್ಶನ ಮಾಡ್ಕೊಂಬಿಟ್ಟು ಇಲ್ಲಿ ಬಂದು ಆರಾಮ್ ಕಟ್ಟೆದಾಗ ನಾಗಪ್ಪ ಸ್ವಾಮಿ ಕಟ್ಟೆ ಐತೆ ನೋಡ್ರಿ. ಇಲ್ಲಿ ಕುಂತ್ಕೊಂಡು ಆರಾಮಾಗಿ ವಿಶ್ರಾಂತಿ ತಗೊಳ್ಳಿ, ಸಖತ್ತಾಗೈತೆ. ಎಂಜಾಯ್ ಮಾಡಿ ಲೈಫ್ ಅಷ್ಟೇ. ಈಗ ನೀವು ಒಂದು ಐದು ಹತ್ತು ನಿಮಿಷ ನೀವು ರೆಸ್ಟ್ ಮಾಡಿ ಹೋಗೋದ್ರಿಂದ ಏನು ಕಳ್ಕೊಳಂಗಿಲ್ಲ. ಇಲ್ಲ ನೀವು ಡೆಸ್ಟಿನೇಷನ್ ಐತೆ ಒಂದು ನೀವು ತಲುಪುವಂಥ ಗುರಿ, ಇಲ್ಲ ನೀವು ತಲುಪ್ ತಲುಪುವಂಥ ಸ್ಥಳ ಐತಲ್ಲ, ಒಂದು ಐದು ಹತ್ತು ನಿಮಿಷ ಲೇಟ್ ಆಗ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇರಲ್ಲ. ನಿಮ್ಮ ಮನಸ್ಸಿಗೆ ಭಾಳ ಸಮಾಧಾನ ನೀಡುತ್ತೆ ಇಲ್ಲಿ ಈ ಸ್ಥಳ ಬಂದು. ಭಾಳ ಚೆನ್ನಾಗಂದ್ರೆ ಚೆನ್ನಾಗಿದೆ. ಪ್ರಕೃತಿಯ ಮಡಿಲಲ್ಲಿ ಒಂದು ರಸ್ತೆ ಬದಿಯಾಗೈತೆ, ಭಾಳ ಚೆನ್ನಾಗಿದೆ. ಅಮ್ಮನವ್ರಿಗೊಂದು ಧನ್ಯವಾದ ಹೇಳ್ತಾ, ನನ್ನ ಕಂದಮರಿಗೆ ಒಂದೈತೆ, ಅದಕ್ಕೊಂದು ಧನ್ಯವಾದ ಸ್ಪೆಷಲಾಗಿ ಹೇಳ್ತೀನಿ ಅದಕ್ಕೆ. ಮತ್ತೆ ಸಿಗೋಣ ಅಭಿಮಾನಿ ದೇವ್ರುಗಳೆಲ್ಲ. ನನ್ನ ಮುದ್ದು ಕಂದ ಇಲ್ಲೈತೆ, ಧನ್ಯವಾದ ಪುಟ್ಟ ನಿನಗೆ. Thank you ಮುದ್ದು ಪುಟ್ಟ, ನೂರಾರು ವರ್ಷ ಚೆನ್ನಾಗಿರೋ ನೀನು. ಶಾಲೆ ರಜೆ ಕೊಟ್ಟತಾ? ಅದಕ್ಕೆ ಇದು ವ್ಯಾಪಾರ ಮಾಡಕತ್ತೀಯ ನೀನು?
ನಲವತ್ತು.
ಪಾಪ ಚಿಕ್ಕ ಮನ್ ಚಿಕ್ಕ ಪಾಪ ಎಷ್ಟಕ್ಕೊಂದು ಹಣ್ಣು ಕೊಟ್ಟತೆ. ಮೂವತ್ತು ರೂಪಾಯಿ ಕೊಡ್ರಿ ಅಂತ, ಅಲ್ಲ ಐವತ್ತು ರೂಪಾಯಿ ಹೇಳ್ತಾವ ಪಾಪ, ಬೇಡ ಅಂತ ಹತ್ತು ರೂಪಾಯಿ ಡಿಸ್ಕೌಂಟ್ ಕೊಡ, ನಾನು ನಲ್ವತ್ತು ರೂಪಾಯಿ ಕೊಡ್ಲಾ? ಊಟ ಮಾಡಿದೆ ನೀನು?
ಹ್ಞೂ.
ಏನು ಮಾಡಿದೆ ಊಟ?
ಅವಲಕ್ಕಿ ತಂದಿತ್ತು.
ಹೌದಾ?
ಹ್ಞೂ.
ಧನ್ಯವಾದ ಪುಟ್ಟ ನಿನಗೆ. ಇಲ್ಲ ನೋಡು, ಧನ್ಯವಾದ. ಅಭಿಮಾನಿದಿರುಗಳೇ, ಸೀತಾಫಲ ಹಣ್ಣು ತೊಗೊಂಡ ತಿನ್ನೋಣ, ಎಷ್ಟು ಚೆನ್ನಾಗಿದೆ ನೋಡೋಣ ಈಗ ಹೆಚ್ಚಿ. ಚೆನ್ನಾಗಿದೆ, ಭಾಳ ಸಿಹಿಯಾಗಿ. ಪ್ರಕೃತಿಯ ಮಡಿಲಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣು ಭಾಳ ಒಂದು ರುಚಿಕರವಾಗಿದೆ, ಭಾಳ ಸಿಹಿಯಾಗಿದೆ. ಯಾಕೆ ಹೇಳಿ ನೋಡೋಣ.
ಕೆಮಿಕಲ್ಸ್ ಕೆಮಿಕಲ್ಸ್ ಏನು ಯೂಸ್ ಮಾಡಿರಲ್ಲ, ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು, ಫಂಗಿಸೈಡ್ಸು ಮತ್ತು ಗೊಬ್ಬರ ಗಿಬ್ಬರ ಸ್ಪ್ರೇ ಮಾಡೋದಾಗ್ಲಿ ಏನು ಇರೋಲ್ಲ. ಇದು ಕಕ್ಕುಪ್ಪಿ ಅರಣ್ಯ ಪ್ರದೇಶ ಅಂತೇಳಿ. ಈ ಅರಣ್ಯ ಪ್ರದೇಶದಾಗ ಏನಂತಂದ್ರೆ ಪ್ರತಿ ವರ್ಷ ಏನೈತೆ, ಆಗಸ್ಟ್ ತಿಂಗಳಿಂದನ ಸಿಕ್ಕಾಪಟ್ಟೆ ಹಣ್ಣು ಸಿಗುತ್ತೆ ನಿಮಗೆ. ಭಾಳ ಚೆನ್ನಾಗಂದ್ರೆ ಚೆನ್ನಾಗಿರುತ್ತೆ ಹಣ್ಣು. ಸೈಜ್ ಆಯ್ತು, ಅದು ಒಂದು ರುಚಿ ಆಯ್ತು. ನೀವು ಒಂದ್ಸರಿ ಇಲ್ಲಿ ಹಣ್ಣು ತೊಗೊಂಡು ತಿಂದ್ಬಿಟ್ರೆ ಫಿದಾಗಿ ಹೋಗ್ಬಿಡ್ತೀರ ನೀವು. ಆಮೇಲೆ ನಮ್ಮ ಡೀಲರ್ ಅವರು ಪಾಪ ತೊಗೊಂಡೋಗ್ರಿ ಹಣ್ಣು ಬಂದು ಕೊಡಿಸ್ತೀನಿ ಅಂತಂದ್ರು. ನಾಲ್ಕು ಗಂಟೆ ಹಿಂಗೆ ಬನ್ನಿ ಅಂತಂತ. ನಾಲ್ಕು ಗಂಟೆಗೆ ಅವ್ರಿಗೂ ನಮ್ಗೆ ಇರೋಕ್ಕಾಗಲ್ಲ, ಅದಕ್ಕೆ ಚೇಂಜ್ ಇಲ್ಲ ಅಂತ ಪುಟ್ಟ.
ಅಣ್ಣ, ಚೇಂಜ್ ಇಲ್ಲ ಅಂತೀನ.
ಐವತ್ತು ರೂಪಾಯಿ ಆಯ್ತಾ? ಐವತ್ತು ರೂಪಾಯಿ ಕೊಡಮ್ಮ ಸಾಕು.
ನಲ್ವತ್ತು ರೂಪಾಯಿ.
ಸಿಗ್ತೀನಿ ಮತ್ತೆ ಅಭಿಮಾನಿ ದೇವ್ರುಗಳೇ. ಧನ್ಯವಾದ ಎಲ್ಲರಿಗೆ. ಬಾಯ್ ಮುದ್ದು. ನೋಡ್ರಿ ಅಭಿಮಾನಿ ದೇವ್ರುಗಳೇ, ನಾನು ಒಂದು ಸೀತಾಫಲ ಇಲ್ಲಿ ಎಷ್ಟು ಚೆನ್ನಾಗಿ ಸಿಗುತ್ತೆ ಗೊತ್ತಾ ಇಲ್ಲಿ ನೋಡಿ, ತೋರಿಸ್ತೀನಿ ನಿಮ್ಗೆ ಒಂದು ನಿಮಿಷ. ಅಮ್ಮ ಒಂದು ಕೆ ಜಿ ಕೊಡ್ರಿ ಅಮ್ಮ.
ಕೊಡ್ತೀನಿ.
ಅಭಿಮಾನಿ ದೇವ್ರುಗಳೇ, ಅಮ್ಮ ಇದಾರಲ್ಲ, ಗ ಹಣ್ಣು ಕೊಟ್ಟಿದ್ದಾರೆ ತಿನ್ರಿ ಅಂತ ಹೇಳ್ಬಿಟ್ಟು. ಈ ಸೀತಾಫಲವನ್ನು ತಿನ್ಬೇಕೀಗ. ಅಮ್ಮ ಅವರು ಹಂಗೆ ಕೊಟ್ಟರು.
ತಡ್ರಿ, ಇದು ಚೆನ್ನಾಗೈತೆ ತಡ್ರಿ.
ಅಮ್ಮ ಬೇಡಮ್ಮ ಸಾಕು, ಸಾಕ್ರಿಮ್ಮ.
ಅಲ್ಲ, ಇದು ಚೆನ್ನಾಗಿ ತಡ್ರಿ ಇದು. ಅಲ್ಲ ಅಲ್ಲ, ತಿನ್ರಿ, ಚೆನ್ನಾಗೈತಿ. ಸುಮ್ಮನೆ ಐತಿ.
ಅಯ್ಯೋ ಎಷ್ಟೊಂದು ಹಣ್ಣು ಕೊಟ್ಟಾರೆ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ, ತಿನ್ರಿ.
ನೀವು ತಿನ್ರಿ ಅಮ್ಮ.
ಇಲ್ಲ.
ಅವ್ರು ಎಷ್ಟು ಪ್ರೀತಿಯಿಂದ ಕೊಟ್ಟಿದ್ದಾರೆ ಹಣ್ಣು. ಅಮ್ಮ ಧನ್ಯವಾದ.
ಅಯ್ಯ, ಇರ್ಲಿ ಬಿಡ್ರಿ.
ಅಭಿಮಾನಿ ದೇವ್ರುಗಳೇ, ನಿಮಗೊಂದು ತಪ್ಪಾದ್ರೆ ತಿಳ್ಕೊಳ್ರಿ, ಏನಾದ್ರು ಅನ್ಕೊಳ್ರಿ. ನನ್ನ ನೈಜ ಜೀವನದಾಗ ನನಗೆ ಅನುಭವ ಆಗಿರೋ ಪ್ರಕಾರ ಹೇಳ್ತೀನಿ. ಯಾಕಂತಂದ್ರೆ ನಾವು ಯಾರಿಗೂ ಪ್ರೀತಿ ಕೊಟ್ಟಿರ್ತೀವಿ ಅನ್ಕೊಳ್ರಿ, ನಿಜವಾಗ್ಲೂ ಅದು ಎಷ್ಟು ನಿಷ್ಕಲ್ಮಶವಾಗಿ ವಾಪಸ್ ಬರ್ತೈತೆ ಅಂತಂದರೆ ಸುಳ್ಳಲ್ಲ. ನಾನೀಗ ಅಮ್ಮಗೆ ಅವ್ರು ಭಾಳ ಪ್ರೀತಿಯಿಂದ ಮಾತಾಡಿಸಿದೆ, ಅವ್ರ ಹತ್ರ ಅದೇ ಥರನೇ ಇದು ಮಾಡಿದೆ. ಪಾಪ ನಲ್ವತ್ತು ರೂಪಾಯಿ ಕೆ ಜಿ ಹೇಳಿದರು, ಹಣ್ಣು ಕೊಟ್ಟರು. ಹಣ್ಣು ನೋಡ್ರಿ ತೋರಿಸ್ತೀನಿ, ಅಷ್ಟೇ ಸಿಹಿ ಐತೆ. ಅವ್ರ ಪ್ರೀತಿ ವಿಶ್ವಾಸನೂ ಅದೇ ಥರನೇ ಇತ್ತು ಅನಿಸುತ್ತೆ ನನಗಂತೂ, ಈ ಹಣ್ಣಿನ ಥರನೇ. ಧನ್ಯವಾದ ಎಲ್ಲರಿಗೂ.
ಅಭಿಮಾನಿ ದೇವ್ರುಗಳೇ, ನಿಮ್ಗೆ ಒಂದು ಹೊಸ ಸ್ಥಳ ತೋರಿಸಿಕೊಂಡಿದ್ದೀನಿ ನೋಡ್ರಿ. ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಿದೆ, ಇದು ಹೈವೇ, ರಾಷ್ಟ್ರೀಯ ಹೆದ್ದಾರಿ ಇದು. ಅಲ್ಲಿ ತೋರಿಸ್ತೀನಿ ಬನ್ನಿ ಹೋಗಿ, ಯಾವ ಥರ ಇದೆ ಏನು ಎಲ್ಲ ನಿಮಗೆ, ಯಾವ ಕಾಲದ್ದು, ಯಾವ ಒಂದು ಅರಸರ ಕಾಲದ್ದು ಅಂತ ನಿಮ್ಗೆ ತೋರಿಸಿ ಹೇಳ್ತೀನಿ. ಹೋಗೋಣ ಅಭಿಮಾನಿ ದೇವ್ರುಗಳೇ, ಎಲ್ಲ ರೆಡಿಯಾಗಿರಿ. ಅಭಿಮಾನಿ ದೇವ್ರುಗಳೇ ನೋಡಿ, ದೇವಸ್ಥಾನ ಅಲ್ಲಿ ಕಾಣಿಸ್ತಿದೆ. ಸ್ವಲ್ಪ ದಾರಿ ಕನ್ಫ್ಯೂಸ್ ಆಗಿ ಲೇಟ್ ಆಯ್ತು. ಬನ್ನಿ, ಸಾಧ್ಯ ಆದಷ್ಟು ಮಟ್ಟಿಗೆ ಬೇಗ ಹೋಗೋಣ ಅಲ್ಲಿ. ನೋಡಿ ಅಭಿಮಾನಿ ದೇವ್ರುಗಳೇ, ಲಾಸ್ಟಿಗೆ ಬಂದ್ವಿ. ಇದೇ ದೇವಸ್ಥಾನ ಅದು. ಒಳಗಡೆ ನೋಡ್ಕೊಂಬರೋಣ ಯಾವ ಥರ ಐತೆ ಅಂತೇಳಿ. ಕಲ್ಲುಗಳು ನೋಡ್ರಿ ಅವು ಹೆಂಗಿದಾವೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ, ನೋಡೋಣ ಯಾವ ಥರ ಇದೆ ಏನಿಲ್ಲ.